Hi guys, welcome back to Prasanna Dhanush YouTube channel. Guys, W P L ಮತ್ತು ಚಾಂಪಿಯನ್ಸ್ ಟ್ರೋಫಿ ಎರಡೂ ಪಾಯಿಂಟ್ಸ್ ಟೇಬಲ್ ಕಡೆ ಸ್ವಲ್ಪ ಗಮನ ಕೊಡ್ಕೊಂಬರೋಣ ಬನ್ನಿ. rcb ಎಲ್ಲಿದೆ ಆ್ಯಂಡ್ ಈ ಕಡೆ ಗ್ರೂಪ್ ಬಿ ಅಲ್ಲಿ ಏನೇನು ಆಗ್ತಾ ಇದೆ, ಸೊ ಇದರೆಲ್ಲ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ನಮ್ಮ rcb ಅವರು ಮಾಡ್ಕೊಂಡಂಥ ಎಡವಟ್ಟು ಏನಿದೆ ಆ ಅದೊಂದು ಪರಿಣಾಮ ಎಸ್ಪೆಷಲಿ ಸ್ಮೃತಿ ಮಂಧಾನ ಕ್ಯಾಪ್ಟನ್ಸಿ ಮೇಲೆ ತುಂಬ ಕ್ವಶನ್ಸ್ ಮಾರ್ಕ್ಗಳು ಬರ್ತಾ ಇದೆ.
ಎಸ್,
ಆಸ್ ಅ ಪ್ಲೇಯರ್ ಆಗಿ ಅವ್ರನ್ನ ನಾನು ಒಪ್ಕೊಂತೀನಿ, ಬಟ್ ಆಸ್ ಅ ಕ್ಯಾಪ್ಟನ್ ಆಗಿ ಏನು ಎರಡು ಮ್ಯಾಚಲ್ಲಿ ತುಂಬ ಮಿಸ್ಟೇಕ್ಗಳನ್ನ ಮಾಡಿದ್ರು ಅದು ನಮಗೆ ಆಲ್ರೆಡಿ ಕಣ್ಣಿಗೆ ಕಾಣಿಸ್ತಾ ಇದೆ ಗುರು. ನೀವೇ ಸ್ಕ್ರೀನ್ ಮೇಲೆ ಬರ್ತದೆ ನೋಡ್ಕೊಳ್ಳಿ. ಸೊ ಡೆಲ್ಲಿ ಅವರು ಟಾಪ್ ಒನ್ಗೆ ಹೋಗಿ ಕೂತ್ಕೊಂಡಿದ್ದಾರೆ, ಎಸ್.
ಎರಡನೇ ಸ್ಥಾನಕ್ಕೆ ಕುಸ್ತಿದ್ದೀವಿ ಗುರು ನಾವು. ಡೆಲ್ಲಿ ಅವ್ರನ್ನ ನಾವು ಗಿಲ್ಲಿ ಥರ ಹೊಡೆದಾಕಿದ್ವಿ. ಸೊ ಇವಾಗ ನೋಡಿದ್ರೆ ಅವರೇ ನಮ್ಮ ಮೇಲಿದ್ದಾರೆ, ನಾವು ಕೆಳಗಡೆ ಇದ್ದೀವಿ.
ಸೊ ಗುರು,
ಲಿಟ್ರಲಿ ಗೈಸ್, ಒಂದು ವಾರ ಫುಲ್ಲು ನಾನು ಎಷ್ಟು ಖುಷಿಯಲ್ಲಿದೆ ಅಂತಂದರೆ ಮೇಲ್ಗಡೆ ಪಾಯಿಂಟ್ಸ್ ಟೇಬಲಲ್ಲಿ ನೋಡೋದಕ್ಕೆ, ಟಾಪಲ್ಲಿ ನೋಡೋದಕ್ಕೆ ಖುಷಿ ಆಗ್ತಿತ್ತು. ಇವಾಗ ಎರಡನೇ ಸ್ಥಾನಕ್ಕೆ ಬಂದು ನಿಂತಿದ್ದೀವಿ. ಅದಕ್ಕೆಲ್ಲ ಕಾರಣ ನನ್ನ ಪ್ರಕಾರ ಸ್ಮೃತಿ ಮಂಧಾನ ಅವರೇ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ಸಿ. ಸೊ ಅವರು ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ನೋಡಿ ಮಾಡ್ತಾ ಇದ್ದಾರೆ. ಅವರು ಕ್ಯಾಪ್ಟನ್ ಆಗಿ ಥಿಂಕ್ ಮಾಡ್ತಾ ಇಲ್ಲ. ಅವರು ಸ್ವಂತ ಒಂದು ಏನು ನಾನು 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 ಅನ್ನೋದೊಂದು ಬಂದ್ಬಿಟ್ಟು ಅವರು ಮ್ಯಾಚ್ ಸೋತಿರೋದು ಮೊನ್ನೆ ಅಂತಲೇ ಹೇಳ್ಬೋದು ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಗೈಸ್, ಒಂದು ಯೋಚನೆ ಮಾಡ್ತಾ ಇರೋದೇನಪ್ಪ ಅಂತಂದರೆ ಆ್ಯಕ್ಚುಲಿ ಡೆಲ್ಲಿ ಅವರು ಈ ಈ ಸತಿ ಆ್ಯಕ್ಚುಲಿ ಆನ್ ಪೇಪರಲ್ಲಿ ಸ್ಟ್ರಾಂಗ್ ಇದ್ದಾರೆ, ಬಟ್ ಪ್ಲೇಯರ್ಸ್ ಯಾರು ನಂಗೆ ಅಷ್ಟು ಸ್ಟ್ರಾಂಗಾಗಿ ಕಾಣಿಸ್ತಾ ಇಲ್ಲ. ಬಟ್ ಸ್ಟಿಲ್ ಮೆಗ್ಲೆನಿಂಗ್ ಕ್ಯಾಪ್ಟನ್ಸಿ ನೋಡಿ ಮೊದಲನೇ ಸ್ಥಾನಕ್ಕೆ ತೊಗೊಂಡೋಗಿ ಕುಣ್ಸಿದ್ದಾರೆ ಗುರು. ಆ್ಯಂಡ್ ನಿನ್ನೆ ನೋಡಿ ಎಂಥ ಕ್ಯಾಪ್ಟನ್ಸಿ ಯೂಸ್ ಮಾಡಿದ್ರು ಅಂತಂದರೆ ಕಂಟಿನ್ಯೂಸ್ ಆಗಿ ಸೆವೆಂತು ಏಯ್ತ್ ಓವರ್ವರೆಗೂ ಕೂಡ ಸೀಮರ್ಸ್ನ ಯೂಸ್ ಮಾಡಿದ್ದಾರೆ, ಸ್ಪಿನ್ನರ್ಸ್ ತರಲೇ ಇಲ್ಲ ಅವರು. ಏನಕ್ಕೆ ತರಲಿಲ್ಲ ಅಂತಂದರೆ ಅವ್ರಿಗೆ ಗೊತ್ತಿದೆ ವಿಕೆಟ್ಸ್ಗಳು ಬೀಳ್ತಾ ಇದೆ ಅಂತ.
ಹೌದು
ಪವರ್ ಪ್ಲೇಯಲ್ಲಿ ಎಂಥ ಆಟ ಆಡಿದ್ರು ಗುರು, ನಾಲ್ಕು ವಿಕೆಟ್ ಎತ್ಕೊಂಡ್ಬಿಟ್ರು ಒಂದೇ ಸತಿಗೆ. ನನಗೆ ಶಾಕ್ ಆಗೋಯ್ತು, ಏನು ಗುರು ಆಶ್ಲಿ ಗಾರ್ಡ್ನರ್ ಔಟು, ಅದಾದಮೇಲೆ ಹಿಂದೆನೇ ಡೆಟೋ ಡೆಟೋ ಅವರು ಕೂಡ ಔಟು. ಸೊ ಯಾರನ್ನೂ ಅವ್ರ ಗೇಮಲ್ಲಿ ವಾಪಸ್ ಬರೋಕ್ಕೆ ಬಿಡಲಿಲ್ಲ. ಬಟ್ ಅದಾದಮೇಲೆ ಒಂದು ಯಂಗ್ಸ್ಟರ್ ಬಂದು ಒಂದು ಸ್ವಲ್ಪ ಪುಷ್ ರನ್ ಪುಷ್ ಮಾಡ್ತಾರೆ, ಒನ್ ಟ್ವೆಂಟಿವರೆಗೂ ತೊಗೊಂಡು ಹೋಗ್ತಾರೆ ನಿನ್ನೆ ಮ್ಯಾಚಲ್ಲಿ.
ಹೌದು.
ಬಟ್ ಡೆಲ್ಲಿ ಏನು ಗುರು, ಅವ್ರು ಜಸ್ ಜಾನ್ಸನ್ನ ತೆಗೆದು ಟಾಪ್ ಆರ್ಡರ್ಗೆ ಹಾಕ್ಬಿಡ್ತಾರೆ ಒಂದೇ ಸತಿಗೆ. ಅವ್ರು ಫ್ಲಾಪ್ ಆಗ್ತಿದ್ದಾರೆ ಆ್ಯಕ್ಚುಲಿ ನಾಲ್ಕನೇ ಸ್ಥಾನಕ್ಕೆ ಬಂದ್ಬಿಟ್ಟು. ಫಸ್ಟ್ ಮೊದಲು ಯಾವಾಗಲೂ ಇವ್ರು ಬರ್ತಾಯಿದ್ರು, ಯಾರು ಲೈಕ್ ಸದರ್ಲ್ಯಾಂಡ್ ಅವ್ರು ಬರ್ತಾಯಿದ್ರು, ಅವ್ರ ಜಾಗಕ್ಕೆ ಇವ್ರನ್ನ ತೊಗೊಂಡೋಗಿ ಹಾಕಿದ್ರು. ತಗೊಳ್ಳಿ
ಒಂದು ಏನು ಗೊತ್ತಾ ಗೈಸ್, ಈಗ ಪ್ಲಸ್ ಪಾಯಿಂಟ್ ನಾವು ಮೇಲ್ ಬರ್ಲಿಕ್ಕೆ ಏನಂತಂದ್ರೆ ಈಗ ಡೆಲ್ಲಿ ಅವ್ರದ್ದು ಐದು ಮ್ಯಾಚ್ ಆಗಿದೆ ಆ್ಯಂಡ್ ನಮ್ದು rcb ಬರೀ ನಾಲ್ಕು ಮ್ಯಾಚ್ ಆಗಿದೆ. ಬಟ್ ಡೆಲ್ಲಿ ಅವ್ರದ್ದು ಐದು ಮ್ಯಾಚ್ ಆಗಿರೋದು ಆರು ಪಾಯಿಂಟ್ ಇದೆ. ಬಟ್ ನೆಟ್ ರನ್ ರೇಟ್ ಮಾತ್ರ ಮೈನಸಲ್ಲಿದೆ, ನಮ್ಮದು ನೆಟ್ ರನ್ ರೇಟ್ ಪ್ಲಸ್ ಇದೆ. ಈಗ ನೆಕ್ಸ್ಟ್ ಮ್ಯಾಚ್ ನಾವೇನಾದ್ರು ಗೆಲ್ತು ಅಂತಂದರೆ ಪಕ್ಕ ನಾವೇ ಟಾಪಲ್ಲಿ ಕೂತ್ಕೋತೀವಿ ಗೈಸ್. ಬಟ್ ಅದನ್ನು ಸ್ಮೃತಿ ಮಂಧಾನ ಅವರು ತಲೆಗೆ ಹಾಕ್ಕೊಂಡು ನೆಕ್ಸ್ಟ್ ಮ್ಯಾಚ್ ಗೆಲ್ಲಬೇಕು.
ಇಲ್ಲ ಯಾಕೆ ಅಂತ ಹೇಳ್ತೀನಿ, ಒಂದು ಗುಜರಾತ್ ಅವರು ಆಲ್ರೆಡಿ do or die ಸಿಚುವೇಶನಲ್ಲಿ ಇರೋದು, ಯಾಕಂದರೆ ಅವರು ಕೂಡ ಗೆದ್ದಿರೋದು ಒಂದೇ ಅಂತ ಅನ್ಕೊಂತೀನಿ. ಸೊ ಅದು ಲೈಕ್ ಇವ್ರ ಮೇಲೆ ಯು ಪಿ ವಾರಿಯರ್ಸ್ ಮೇಲೆ ಗೆದ್ದಿರೋದು, ಅವ್ರ ಹೋಮ್ ಗ್ರೌಂಡಲ್ಲಿ ನಾಲ್ಕು ಮ್ಯಾಚಲ್ಲಿ ಒಂದು ಮ್ಯಾಚ್ ಗೆದ್ದಿದ್ದಾರೆ.
ಹೌದು, ಒಂದೇ ಪಾಪ ನಾಲ್ಕು ಮ್ಯಾಚಲ್ಲಿ ಒಂದು ಗೆದ್ದಿದ್ದಾರೆ, ಕೆಳಗಡೆ ಇದ್ದಾರೆ ಗೈಸ್, ಟಾಪ್ ಬಾಟಮಲ್ಲಿ ಇದ್ದಾರೆ ಅವರು.
ಹೌದು. ಸೊ ನಿನ್ನೆನೂ ಕೂಡ ಡೆಲ್ಲಿ ಮೇಲೆ ಸೋತಿರೋದ್ರಿಂದ rcb ಮೇಲೆ ತುಂಬ ಪ್ಲ್ಯಾನಿಂಗ್ ಮಾಡ್ಕೊಂಡು ಬರ್ತಾರೆ ಆ ಗುಜರಾತ್ ಅವರು. ಆ್ಯಕ್ಚುಲಿ ನೀವು ಗುಜರಾತ್ ಅವರು ನಮ್ಮ ಮೇಲೆ ಆಲ್ರೆಡಿ ಟೂ ಹಂಡ್ರೆಡ್ನ ಸ್ಕೋರ್ ಮಾಡಿರೋದು ನಿಮ್ಗೆ ಗೊತ್ತಿದೆ, ಅದು ಫಸ್ಟ್ ಮ್ಯಾಚಲ್ಲೇ ಕೂಡ.
ಹೌದು,
ಆ್ಯಂಡ್ ಆರ್ ಸಿ ಚಿನ್ನಸ್ವಾಮಿ ಪಿಚ್ ಏನು ಕಮ್ಮಿ ಇಲ್ಲ ಗುರು, ಸೇಮ್ ಅದೇ ಥರನೇ ಗುಜರಾತ್ಗಿಂತನೂ ಇನ್ನೂ ಚೆನ್ನಾಗೇ ಬರುತ್ತೆ ಆ್ಯಕ್ಚುಲಿ ಪೇಸರ್ಸ್ಗೆಲ್ಲ ವರ್ಕ್ ಮಾಡಿದ್ರೆ ಅಂತಂದರೆ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಮೋರ್ ಓವರ್ ಎರಡೂ ಕಡೆ ಟೀ ಟೀಮ್ ಅವ್ರು ಏನು ಯೋಚನೆ ಮಾಡ್ತಾ ಇರ್ತಾರೆ ಅಂದರೆ, ಎರಡು ಆಲ್ರೆಡಿ ನಾವು ಸೋತಿದ್ದೀವಿ, ನಾವು ಇಲ್ಲಿ ಬಂದ್ಬಿಟ್ಟು ಒಂದು ಮ್ಯಾಚ್ ಸೋತಿರೋದ್ರಿಂದ ಗುಜರಾತ್ ಅವರು ಪ್ಲ್ಯಾನ್ ಮಾಡ್ಕೊಂಡು ಬಂದು ನಾನು ಗೆಲ್ಲಬೇಕು, ಇಲ್ಲ ಅಂತಂದರೆ ನಾನು ಟೀಮಿಂದ ಲೈಕ್ ಕ್ವಾಲಿಫೈ ಕ್ವಾಲಿಫಿಕೇಷನಿಂದನೇ ಆಚೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಗೈಸ್, ಇವಾಗ ಹೇಗಾಗುತ್ತೆ ಅಂದರೆ ಕ್ವಾಲಿಫಿಕೇಷನ್ಸ್ ಏನಿರೋ ತುಂಬ ಜನ ಗೊತ್ತಿರಲ್ಲ ಅಲ್ವಾ. So actually W P L ಅಲ್ಲಿ ಮೊದಲನೇ ಟಾಪ್ ಅಂಕದ ಟಾಪ್ ಸ್ಥಾನದಲ್ಲಿ ಯಾರು ಇರ್ತಾರೋ ಅಗ್ರಸ್ಥಾನದಲ್ಲಿ ಅವರು ಡೈರೆಕ್ಟ್ ಕ್ವಾಲಿಫೈ ಆಗ್ತಾರೆ ಫೈನಲ್ಗೆ. ಟಾಪ್ ಟೂ ಮತ್ತು ಟಾಪ್ ತ್ರೀ ಏನಿರ್ತಾರೆ ಅವರಿಬ್ಬರು ಒಂಥರ ಎಲಿಮಿನೇಟರ್ ಅಂತಲೇ ಹೇಳ್ಬೋದು. ಅದು ಒಂಥರ ಸೆಮಿಫೈನಲು. ಫಾರ್ ಎಕ್ಸಾಂಪಲ್ ಈಗ rcb ಏನಾದರೂ top R C B top one ಬರೋ ಡೌಟ್ ಐತೆ ಬಿಡಿ, ಈ ಥರ ಆಡ್ತಾ ಇದ್ರೆ ಏನೋ ನಮಗೆ ಬೇಜಾರಾಗುತ್ತೆ. ಆ್ಯಕ್ಚುಲಿ ನಾನು ಯಾಕೆ ಈ ಥರ ಮಾತಾಡ್ತಾ ಇದೀನಿ ಅಂದರೆ because ನಿನ್ನೆ ಮ್ಯಾಚು ಮೊನ್ನೆ ಮೊನ್ನೆ ಮ್ಯಾಚ್ ನನಗೇನು ಬೇಜಾರಿಲ್ಲ, ನಿನ್ನೆ ಮ್ಯಾಚ್ ಅಂತ ಲಿಟ್ರಲಿ ನನಗೆ ಬೇಜಾರಾಗಿದ್ದು ಅದೇ ಯು ಪಿ ವಾರಿಯರ್ಸ್ ಮೇಲೆ ಆಡಿದ್ರಲ್ಲ ಆ ಮ್ಯಾಚ್ ಅಂತೂ. ಸೊ ಇನ್ ಕೇಸ್ ಏನಾದರೂ rcb ಅವರು ಕ್ವಾಲಿಫಿಕೇಶನ್ ಫಸ್ಟ್ ಬಂತು ಅಂತಂದರೆ ನಾವು ಡೈರೆಕ್ಟ್ ಫೈನಲ್ ಹೋಗ್ತೀವಿ. ಎರಡನೇ ಸ್ಥಾನದಲ್ಲಿ ಫಾರ್ ಎಕ್ಸಾಂಪಲ್ ಮುಂಬೈ ಅವ್ರು ಡೆಲ್ಲಿ ಇತ್ತು ಅಂತ ಅನ್ಕೊಳ್ಳಿ, ಮುಂಬೈ ಅವ್ರು ಡೆಲ್ಲಿ ಮಧ್ಯದಲ್ಲಿ ಒಂದು ಮ್ಯಾಚ್ ಬೀಳುತ್ತೆ, ಆ ಮ್ಯಾಚಲ್ಲಿ ಯಾರು ಗೆಲ್ತಾರೋ ಅವ್ರು ಡೈರೆಕ್ಟ್ ಫೈನಲ್ಗೆ ಹೋಗ್ತಾರೆ. ಸೊ ಇದು ಡಬ್ಲ್ಯೂ ಪಿ ಡಬ್ಲ್ಯೂ ಪಿ ಎಲ್ನ ಸಿನಾರಿಯೋ ಆಗಿರುತ್ತೆ. ಸೊ ಇನ್ ಕೇಸ್ ಏನಾದರೂ ನಾವೇನಾದರೂ ಟಾ ಟೂ ಅಲ್ಲಿ ಇಲ್ಲ ತ್ರೀ ಅಲ್ಲಿ ಒಂದು ಪಾಯಿಂಟಿಂದನೋ ಇಲ್ಲ ಅಂತಂದರೆ ನೆಟ್ ರನ್ ರೇಟಿಂದನೋ ಬಂತು ಅಂತಂದರೆ ಅದು ನಮಗೆ ಕಾಸ್ಟ್ ಆಗುತ್ತೆ. ನಾವೇನಾದರೂ ಅದು ಅಟ್ಲೀಸ್ಟ್ ಯಾವಾಗಲೂ ಟಾಪಲ್ಲಿ ಇರೋಕ್ಕೆ ಯೋಚನೆ ಮಾಡಬೇಕು. ಟಾಪ್ ಬಂತು ಅಂದರೆ ನಾವು ಡೈರೆಕ್ಟ್ ಫೈನಲ್ ಹೋಗ್ತೀವಿ, ನಮಗೆ ಒಂದು ಸ್ವಲ್ಪ ಪ್ರಿಪರೇಷನ್ ಟೈಮ್ ಸಿಗುತ್ತೆ, ಆ ಪಿಚ್ ಬಗ್ಗೆ ಅನಲೈಸ್ ಮಾಡ್ಕೊಳ್ಳೋಕ್ಕೆ ಕೋಚ್ಗಳಿಗೆ ಟೈಮ್ ಸಿಗುತ್ತೆ, ಪ್ಲೇಯರ್ಸ್ಗಳಿಗೆ ಟೈಮ್ ಸಿಗುತ್ತೆ, ಆ್ಯಂಡ್ ರೆಸ್ಟ್ ಮೂಡಲ್ಲಿ ಇರ್ತೀವಿ, ಅಪ್ಪ ಸೆಲೆಕ್ಟ್ ಆದವು ಡೈರೆಕ್ಟ್ ಫೈನಲ್ ಬಂದ್ವಲ್ಲ ಅಂತ. ಬಟ್ ಈ ಸತಿ ನನಗೆ ಯಾಕೋ ಅನ್ನಿಸ್ತಾ ಇರೋದು ಏನಂತಂದರೆ rcb ಅವ್ರು ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮುಗಿಸ್ತಾ ಇದ್ದಾರೆ ಅಂತಂದರೆ ಅದು ನಮ್ಮ ಟೀಮ್ಗೆ ಅದು ಎಲ್ಲೋ ಒಂದು ಕಡೆ ಹಿಂದೇಟು ಬೀಳುತ್ತೆ. ಅದಕ್ಕೋಸ್ಕರನಾದರೂ ಅಟ್ಲೀಸ್ಟ್ ಬರುವಂಥ ಮ್ಯಾಚಸ್ಗಳಲ್ಲಿ ಕಂಟಿನ್ಯೂಸ್ ಆಗಿ ಗೆಲ್ಲಕ್ಕೆ ನೋಡಬೇಕು, ಇಲ್ಲ ಅಂತಂದರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ ಕ್ವಾಲಿಫಿಕೇಷನಲ್ಲಿ.
ಎಸ್, ಒಟ್ಟಿನಲ್ಲಿ ಗಾಯ್ಸ್, ಸೊ ಇವಾಗ ಎರಡು ಮ್ಯಾಚ್ ಸೋತ್ಕೊಂಡಿದ್ದೀವಿ. ಸೊ ಆ ಎರಡು ಮ್ಯಾಚ್ ಸೋತಿರೋದ್ರಿಂದ ಬುದ್ಧಿ ಕಲ್ತ್ಕೊಂಡು ನೆಕ್ಸ್ಟ್ ಬರೋ ಮ್ಯಾಚಲ್ಲಿ ಗುಜರಾತ್ ಜೈಂಟ್ಸ್ ಮೇಲೆ ನಾವು ಶತಾಯಗತ ವಿನ್ ಆಗಲೇಬೇಕು ಗೈಸ್.
ಕಮ್ ಬ್ಯಾಕ್ ಮಾಡಬೇಕು.
ಇಲ್ಲ ಅಂತಂದರೆ ನಾವು ಇನ್ನೂ ಡೌನ್ ಬರ್ತೀವಿ. ಯಾಕಂದರೆ ತುಂಬ ಕಾಂಪಿಟೇಷನ್ ಇದೆ ಗೈಸ್. ಕೆಳಗಡೆ ಇರೋರೆಲ್ಲ ಸುಮ್ಮನೆ ಕೂತಿಲ್ಲ, ಅವರು ತುಂಬ ಕಾಂಪೀಟ್ ಮಾಡ್ತಾ ಇದ್ದಾರೆ.
ಗೈಸ್ ಆ್ಯಕ್ಚುಲಿ ಮುಂಬೈ ಇಂಡಿಯನ್ಸ್ನ ನಾವು ನೀವು ಅವ್ರಿಗೆ ಗೊತ್ತಿಲ್ಲ ಎಂಥ ಟೀಮ್ ಅಂತ. ಮುಂಬೈ ಇಂಡಿಯನ್ಸ್ ಕಾಯ್ತಾ ಇದೆ.
ಹೌದು.
Even U P Warriors actually ನಾನು ಸ್ಟಾರ್ಟಿಂಗ್ ಎರಡು ಮ್ಯಾಚ್ ಸೋತಿದ್ದು ನೋಡಿ ಅವ್ರೇನೋ ಇಲ್ಲ ಅಂತ ಅನ್ಕೊಂಡೆ, ಬಟ್ ಯು ಪಿ ವಾರಿಯರ್ಸ್ ಕಡೆ ಎಲ್ಲರೂ ಟಾಪ್ ಏಯ್ಟ್ ಬಂದು ಬ್ಯಾಟಿಂಗ್ ಆಡೋರು ಕೂಡ ಕಾಣಿಸ್ತಾ ಇದಾರೆ ಅಲ್ಲಿ.
ಹ್ಞೂ
ಆ್ಯಂಡ್ ಎಸ್ಪೆಷಲಿ ಹೆನ್ರಿ ಅವರು ಹೆಂಗೆ ಹೊಡಿತಾ ಇದಾರೆ ಗುರು, ನಾಲ್ಕೈದು ಜನ ಔಟ್ ಆದ್ರೂ ಕೂಡ ಅದಾದ್ಮೇಲೆ ಬಂದ್ಬಿಟ್ಟು ಒನ್ ಸಿಕ್ಸ್ಟಿವರೆಗೂ ಸ್ಕೋರ್ ತೊಗೊಂಡೋಗ್ತಾರೆ ಅಂತಂದರೆ ಲೆಕ್ಕ ಹಾಕಿ ಯಾವ ರೀತಿ ಅವ್ರದ್ದು ಬ್ಯಾಟಿಂಗ್ ಡೆಪ್ತ್ ಇದೆ ಅಂತ.
ಎಸ್,
ಇನ್ನೂ ಗ್ರಾಸ್ ಹರೀಸ್ ಅವರು ಕೂಡ ಇನ್ನೂ ಫಾರ್ಮಿಗೆ ಬಂದಿಲ್ಲ, ಅವ್ರು ಬೌಲಿಂಗಲ್ಲಿ ಚಮಕ್ ಮಾಡ್ತಾ ಇದ್ದಾರೆ. ಅವ್ರೇನಾದರೂ ಬ್ಯಾಟಿಂಗಲ್ಲಿ ಬಂತು ಅಂತಂದರೆ ನಿಜ ಹೇಳ್ತೀನಿ ಯು ಪಿ ವಾರಿಯರ್ಸ್ ಬೆಸ್ಟ್ ತಂಡ ಆಗ್ಬಿಡುತ್ತೆ. ಯಾಕಂತಂದರೆ ಕಿರಣ್ ನವಗರೆ ಪವರ್ ಹಿಟ್ಟರು, ಆ ಗ್ರಾಸ್ ಹರೀಸ್ ಅವ್ರು ಪವರ್ ಹಿಟ್ಟರು, ಆಮೇಲೆ ಹೆನ್ರಿ ಅವರು ಪವರ್ ಹಿಟ್ಟರು. ಸೊ ಎಲ್ಲಿಗುರು ಅವ್ರ ಕಡೆ ತಂಡ ನೋಡ್ತಾರೆ ಭಯ ಆಗುತ್ತೆ ನನಗೊಂದ್ಸತಿ ನೆನ್ಸ್ಕೊಂಡ್ಬಿಟ್ರೆ.
ಈವನ್ ಅದೇ ಮ್ಯಾಚ್ ಎಲ್ಲ ಆದಮೇಲೆ ಸ್ಮೃತಿ ಮಂದಣ್ಣ ಅವ್ರಿಗೆ ಅವ್ರ ತಪ್ಪು ಏನೋ ಒಂದು ಮನವರಿಕೆ ಆಗಿರುತ್ತೆ ಅಂತ ಅನ್ಸುತ್ತೆ. ಲೈಕ್ ಎಲ್ಸಾ ಪೇರಿ ಅವ್ರಿಗೆ ಸಾರಿ ಕೇಳ್ತಾರೆ, ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರು, ನಾನು ಎಲ್ಸಾ ಪೇರಿ ಅವ್ರು ಸಾರಿ ಕೇಳ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅದನ್ನು ಅಲ್ಲೇ ಥಿಂಕ್ ಮಾಡಬೇಕಿತ್ತು. ಬಟ್ ಮ್ಯಾ ಏನೋ ಹೇಳ್ತಾರೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರು ಅಂತ. ಹಂಗೆ ಇವಾಗ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರು ಏನು ಪ್ರಯೋಜನ ಹೇಳಿ. ಸೊ ಅದನ್ನು ಲೈಕ್ ಬ ಮೈಂಡಲ್ಲಿ ಇಟ್ಕೊಂಡು ನೆಕ್ಸ್ಟ್ ಗುಜರಾತ್ ಜೈಂಟ್ಸ್ ಮೇಲೆ ಪಕ್ಕ ಅವರು ಆಡಬೇಕು. ಒಂದು ಎರಡು ಮ್ಯಾಚಿಂದ ಅವರು ಕೂಡ ಆಡ್ತಾ ಇಲ್ಲ, ಬರೀ ಲಾಸ್ಟ್ ಮ್ಯಾಚಲ್ಲಿ ಆರು ರನ್ ಕೊಟ್ಟರು, ಮೊನ್ನೆ ಮ್ಯಾಚಲ್ಲಿ ಒಂದು ಹದಿನೆಂಟು ಇಪ್ಪತ್ತು ಹೊಡೆದ್ರು ಅಷ್ಟೇ. ಸೊ ಅದೆಲ್ಲ ಒಂದು ಸ್ಕೋರೇ ಅಲ್ಲ ಗೈಸ್.
ಟ್ವೆಂಟಿ ಫೈವ್ ಹೊಡೆದ್ರು ಆ್ಯಕ್ಚುಲಿ
ಮಿನಿಮಮ್ ನನ್ನ ಪ್ರಕಾರ ಈಗ ಆಗಿರೋ ನಾಲ್ಕು ಮ್ಯಾಚಲ್ಲಿ ಒಂದು ಫಿಫ್ಟಿ ಬಂದಿಲ್ಲ ಅದು. ಈ ಈ ಒಂದು ಮ್ಯಾಚಲ್ಲಿ ಗುಜರಾತ್ ಜೈಂಟ್ಸ್ ಮೇಲೆ ಏನು ಆಡ್ತಾರೋ ಆ ಮ್ಯಾಚಲ್ಲಿ ಹಾಫ್ ಸೆಂಚುರಿ ಬರಲೇಬೇಕು ಆ ಸ್ಮೃತಿ ಮಂದಣ್ಣ ಅವ್ರ ಕಡೆಯಿಂದ. ಆ್ಯಂಡ್ ಎಲ್ಸಾ ಪೇರಿ ಅವ್ರು ಬೇಕಾದ್ರೆ ನೆಕ್ಸ್ಟ್ ಮ್ಯಾಚ್ ಆಡಿಲ್ಲ ಅಂದ್ರೂ ತೊಂದರೆ ಇಲ್ಲ, ಯಾಕಂದ್ರೆ ಈಗ ಅವ್ರು ಮೂರು ನಾಲ್ಕು ಮ್ಯಾಚ್ ಕೂಡ ಅವರಿಂದಲೇ ಮ್ಯಾಚ್ ಅದರಲ್ಲೇ ಗೆದ್ಕೊಂಡು ಬಂದಿರೋದು ನಾವು. ಸೊ ಅಂದರೆ ಎರಡು ಮ್ಯಾಚ್ ಸೋತಿದ್ರು ಬಟ್ ಸ್ಟಿಲ್ ಅವರ ಸಪೋರ್ಟ್, ಅವರ ಒಂದು ಏನಿದೆ ಅವರು ಇನ್ಪುಟ್ ಅವ್ರು ಹಾಕಿದ್ದಾರೆ ಎಲ್ಸಾ ಪೇರಿ ಅವರು.
ಅಲ್ಲ. ಹೌದು.
ಸೊ ಈ ನೆಕ್ಸ್ಟ್ ಮ್ಯಾಚಲ್ಲಿ ಅವ್ರು ಆಡ್ ಆಡಬೇಕು, ನಮ್ಮ ಅಭಿಮಾನಿಗಳು ಅದೇ ಕೇಳ್ಕೊಳ್ಳೋದು. ಬಟ್ ಸ್ಟಿಲ್ ಆ ಜಾಗ, ಯಾಕಂದರೆ ಎಲ್ಲ ಟೈಮ್ ಒಬ್ಬರೇ ಆಡೋಕ್ಕಾಗಲ್ವಲ್ಲ ಗುರು. ಸೊ ಎಲ್ಲರೂ ಪ್ಲೇಯರ್ಸ್ಗಳು ಬೇರೆ ಪ್ಲೇಯರ್ಸ್ಗಳು ಕೂಡ ಆಡಬೇಕಲ್ಲಿ. ಸೊ ಹಂಗಾಗಿ ನೆಕ್ಸ್ಟ್ ಪ್ಲೇಯರಲ್ಲಿ ಸ್ಮೃತಿ ಮಂದಣ್ಣ ಅವ್ರು ಆಡಬೇಕು, ಎಲ್ಸಾ ಪೇರಿ ಅವರು ಅವ್ರಿಗೆ ಅಲ್ಲಿ ಆದರೆ ಆಡಲಿ, ಆಡಿಲ್ಲ ಅಂದರೆ ಪರವಾಗಿಲ್ಲ, ಖುಷಿ ಇದೆ ನಮಗೆ.
ಸೊ ಒಟ್ಟಿನಲ್ಲಿ ಅದೇ ಎರಡು ಮ್ಯಾಚಲ್ಲೂ ಕೂಡ player of the match miss ಆಗಿದ್ದು ನಮ್ಮ ಎಲ್ಸಾ ಪೇರಿಗೆ.
ಎಸ್, ಹೌದು,
ಲೈಕ್ ಎರಡು ಟಿ ಎರಡು ಅವತ್ತು ಎಪ್ಪತ್ತರ ನೋಡಿತಾರೆ, ಇವತ್ತು ನಿನ್ನೆ ಯು ಪಿ ವಾರಿಯರ್ಸ್ ಮೇಲೆ ತೊಂಬತ್ತರ ನೋಡಿತಾರೆ, ಮುಂಬೈ ಮೇಲೆ. ಯಪ್ಪ ಏನು ಗುರು ಆ ಹುಡುಗಿ ಗೋಟ್ ಗುರು, ಆ್ಯಕ್ಚುಲಿ ಗೋಟ್.
ಬರ್ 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 ಅಂತ ಬಾರಿಸ್ತಾ ಇರ್ತಾರೆ.
ಅಷ್ಟು ಈಗ ಲೈಕ್ ಈ ಥರ ಆಡ್ತಾರೆ ಅಂತಂದರೆ ನಾನು ನಂಬಕ್ಕಾಗಲ್ಲ. ಆ್ಯಕ್ಚುಲಿ ಆರ್ ಸಿ ಬಿ ಮೆನ್ಸ್ಗೆ ಏನಾರು ಇವ್ರನ್ನೇ ತೊಗೊಂಬಿಟ್ರೆ ಅಂತ ಅನ್ಸುತ್ತೆ. ಟಾಪ್ ತ್ರೀಯಲ್ಲಿ ಬಂದ್ಬಿಟ್ರು ರಜತ್ ಪಾಟೀದಾರ್ ಜೊತೆ ಇವರು.
ಈವನ್ ಶ್ರೇಯಾಂಕಾ ಪಾಟೀಲ್ ಅವರು ಕೂಡ ಮೊನ್ನೆ ಎರಡು ಮ್ಯಾಚಲ್ಲೂ ಕೂಡ ಬೆಂಗಳೂರು ಮ್ಯಾಚಲ್ಲಿ ಬಂದಿದ್ರು. ಸೊ ಅವರು ಕೂಡ ಎಲ್ಸಾ ಪೆರಿ ಅವ್ರ ಬಗ್ಗೆ ಆಡಿ ಹೊಗಳುತ್ತಾ ಇದ್ರು. ಲೈಕ್ ಏನು ಗುರು, ಅದಕ್ಕೆ ಅವರೇ ಹೇಳಿದ್ದಾರೆ ಗೋಟ್ ಅಂತ ಕರೆಯೋ, ಸುಮ್ಮ ಸುಮ್ಮನೆ ಕರೆಯಲ್ಲ ಅವ್ರಿಗೆ ಗೋಟ್ ಅಂತ ಅವರೇ ಅವ್ರ ಬಾಯಲ್ಲಿ ಬಂದಿದೆ.
ಇಲ್ಲ ಆ್ಯಕ್ಚುಲಿ ನನಗೆ ಯಾಕೋ ಶ್ರೇಯಾಂಕಾ ಪಾಟೀಲೇ ಈ ಅದ್ಯಾರೋ ರಾಘವ್ ಬಿಸ್ತಿ ಅಲ್ಲ, ರಾಘವ್ ಬಿಸ್ತಿ ಅಂತೀನಿ ಅವ್ರು ಯಾರೋ ನೆನೆ ಏಕ್ತಾ ಬಿಸ್ತಿ ಅವ್ರ ಜಾಗಕ್ಕೆ ಬಂದ್ಬಿಟ್ಟು ಅಟ್ಲೀಸ್ಟ್ ಕುತ್ಕೊಂಡಾರ ಆಡೋರು ಆಗುತ್ತಪ್ಪ.
ಏಕ್ತಾ ಬೆಸ್ಟ್.
ನನಗೆ ಯಾಕೋ ಸುಮ್ಮನೆ ಸ್ಪಿನ್ನಿಂಗ್ ಚೆನ್ನಾಗಿ ಆಗ್ತಾರೆ ಅಟ್ಲೀಸ್ಟು.
ಪಾಪ ಪಾಪ ಅವ್ರು ತುಂಬ ಬೇಜಾರು ಮಾಡ್ಕೋತಾ ಇದ್ದಾರೆ ಈ ಸೀಸನ್ ನಾನು ಇಲ್ಲ ಅಂತ.
ನಮಗೆ ಈಗ ವೀಕ್ ಅನ್ನಿಸ್ತಾ ಇರೋದು ಏನು ಗೊತ್ತಾ, ಸೊ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟೇ. ಬಟ್ ಎಲ್ಲೋ ನಿನ್ನೆ ಒಂದು ಕಡೆ ಆ ಕೊರತೆನ ಒಂದು ಸ್ವಲ್ಪ ಪ್ರಿಯಾ ಮಿಶ್ರಾ ಅವರು ಒಂದು ಸ್ವಲ್ಪ ನಮಗೆ ಲೈಕ್ ತುಂಬಿದ್ರು ಅಂತಲೇ ಹೇಳ್ಬೋದು.
ಎಕ್ಸಾಕ್ಟ್ಲಿ ಗೈಸ್.
ಸೊ ಒಟ್ಟಲ್ಲಿ ನೋಡೋಣ ಏನಾಗುತ್ತೆ ಎತ್ತಾಕತ್ತೆ ಅಂತ. ಸಾರಿ ಪ್ರಿಯಾ ಮಿಶ್ರಾ ಅಲ್ಲ, ಸಾರಿ ರಾಣಾ ಅವರು, ಲೈಕ್ ಸ್ನೇಹ ರಾಣಾ ಅವರು ಆ ಕೊರತೆನ ಲೈಕ್ ತುಂಬಿದ್ದಾರೆ.
ಸ್ನೇಹ ರಾಣಾ
ಹೋಪ್ that ಅದೇ ಫಾರ್ಮ್ನ ಕಂಟಿನ್ಯೂ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ರಾಣಾಗೆ ಡೆಬ್ಯೂ ಮ್ಯಾಚ್ ನೆನ್ನೆ ಕ್ಯಾಪ್ ಸಿಕ್ಕಿದ್ದು ಖುಷಿ ಆಯಿತು, ಮೂರು ವಿಕೆಟ್ ಅವ್ರ ಅವರಿಂದನೇ ಆ್ಯಕ್ಚುಲಿ ನಾನು ಬಂದಿದ್ದು.
ಮೂರು ವಿಕೆಟ್ ಗುರು ಪಾಪ.
ಇನ್ನೊಂದು ಓವರ್ ಇತ್ತು ನನಗೆ ಆ್ಯಕ್ಚುಲಿ ಅವ್ರಿಗೆ ಕೊಟ್ಟಿದ್ರೆ ಆಗಿರ್ತಿತ್ತೇನೋ, ಒಂದೇ ವಿಕೆಟ್ ಲಾಸ್ಟಲ್ಲಿ ಒಂದೇ ವಿಕೆಟು ಮೇ ಬಿ ಹೊಡ್ಸ್ಕೊಂಡಿರೋರು.
ಬಟ್ ಅದೇ ಲಾಸ್ಟ್ ಓವರ್ ಸ್ಪಿನ್ ಕೊಟ್ಟರೆ ಹೊಡ್ಸ್ಕೊಂಡ್ಬಿಡ್ತಾರೆ ಅದಕ್ಕೆ.
ಬಟ್ ಅಂದರೆ ಫ್ಲೈಟ್ ಡೆಲಿವರಿ ಹಾಕ್ಬಿಟ್ಟು ಕ್ಯಾಚ್ ಹೋಗೋ ಚಾನ್ಸಸ್ ಇರ್ತಿತ್ತು. ಯಾಕಂದರೆ ಎಕೆಲಿಸ್ಟನ್ ಪವರ್ ಹಿಟರ್ ಅಲ್ಲ ಗುರು, ಹೊಡಿತಿದ್ರು. ಬಟ್ ಅವ್ರು ನೆನ್ನೆ ಆ್ಯಕ್ಚುಲಿ ನೋಡಿದ್ರೆ ಲೈಕ್ ರೇಣುಕಾ ಸಿಂಗ್ ಆಗ್ತಿದ್ದು ಮಿಡಲ್ ಪಿಚ್ಚಲ್ಲಿ ಹಾಕೊಡ್ತಿದ್ರು, ಸ್ಲಾಟಲ್ಲಿ ಬರ್ತಾ ಇದೆ, ಒಂದು ಫುಲ್ ಟಾಸ್ ಹಾಕೊಡ್ತಾರೆ, ಸಿಕ್ಸ್ ಹೊಡಿತಾರೆ.
ನನಗೆ
ಅದಾದಮೇಲೆ ಲೈಕ್ ಹೆಂಗೆ ಏನು ಸಿ ಪವರ್ ಅವ್ರಿಗೆ ಪ್ಲ್ಯಾನಿಂಗ್ ಇರಲಿಲ್ಲ, ಫೀಲ್ಡ್ ಎಲ್ಲಿ ನಿಲ್ಸ್ಕೊಳ್ಬೇಕು ಅಂತ ಗೊತ್ತಾಗಿಲ್ಲ. ಸೊ ಹೋಪ್ that ಅದು ನಮಗೆ ಭಾರಿ ಮಿಸ್ಟೇಕ್ ಆಯಿತು.
ಸೊ ಗೈಸ್, ಇನ್ನು ಈ ಕಡೆ ಚಾಂಪಿಯನ್ಸ್ ಟ್ರೋಫಿ ಕಡೆ ಗಮನ ಕೊಡ್ತು ಅಂತಂದರೆ ಆ್ಯಕ್ಚುಲಿ ಗ್ರೂಪ್ ಎಲ್ಲಿ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, India ಮತ್ತು New Zealand ಸೆಮೀಸ್ಗೆ ಎಂಟ್ರಿ ಕೊಟ್ಟಿದೆ.
India and New Zealand
ಪಾಕ್ ಮತ್ತು ಬಾಂಗ್ಲಾದೇಶ ಟಾಟಾ ಬಾಯ್ ಬಾಯ್ ಹೇಳಿದೆ ಈ ಒಂದು ಟ್ರಾಂಪಿ ಚಾಂಪಿಯನ್ ಟ್ರೋಫಿಗೆ.
ಆ guys guys actually
but group B ಅಲ್ಲಿ ಆ್ಯಕ್ಚುಲಿ ಕಸ ಮಾಸ ಕಸ ಮಾಸ ನಡೀತಾ ಇದೆ ಗೈಸ್. ಇಲ್ಲಿ ಅದೇನು ನೋಡ್ಕೊಬರೋಣ ಬನ್ನಿ.
ಸೊ ಗೈಸ್ ಗ್ರೂಪ್ ಬಿ ಅಲ್ಲಿ ಒಂಥರ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ನಿನ್ನೆ ಮ್ಯಾಚು ಆ್ಯಕ್ಚುಲಿ ರೈನಿಂದ ಲೈಕ್ ಇದಾಗಿದೆ, ಸ್ಟಾಪ್ ಅಬೌಂಡ್ ಆಗಿದೆ.
ಮ್ಯಾಚ್ ಅಬಾಂಡೆಡ್ ಆಗಿದೆ.
ಆ್ಯಂಡ್ ಯಾಕಪ್ಪ ಅಂತಂದ್ರೆ ಆ್ಯಕ್ಚುಲಿ ರಾವಲ್ಪಿಂಡಿಯ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಅದು ಏನು ಗುರು
ಅದೇ ಹೆಂಗ್ ಗುರು ಅದು ಪಾಕಿಸ್ತಾನವ್ರು ಹಂಗ ಸ್ಟೇಡಿಯಂಗಳನ್ನ ಒಂದು ಒಂದು ಮೇಂಟೈನ್ ಮಾಡಕ್ಕೆ ಬರಲ್ವಾ?
ಆ್ಯಕ್ಚುಲಿ ಅವರು ಮಳೆ ಬಂದು ಆ ಕ್ಲೀನ್ ಮಾಡೋದಕ್ಕೆ ಟೈಮು ಒಂದೂವರೆ ಅವರ್ ಎರಡು ಅವರ್ ಬೇಕಂತ ಅವ್ರಿಗೆ. ಏನು ನಡೆಸ್ತಾ ಇದ್ದೀರಾ ಗುರು ನೀವು ಪಾಕಿಸ್ತಾನ ಕ್ರಿಕೆಟ್ ಟೀಮಲ್ಲಿ? ನಾಚಿಕೆ ಆಗ್ಬೇಕು ಆ್ಯಕ್ಚುಲಿ. ನಮ್ಮ ಇಂಡಿಯಾಗೆ ಬನ್ನಿ ಅರ್ಧ ಗಂಟೆ, ನಮ್ಮ ಚಿನ್ನಸ್ವಾಮಿಗೆ ಇಪ್ಪತ್ತು ನಿಮಿಷ ಸಾಕು, ಆ ಕ್ಲೀನ್ ಮಾಡಾಕ್ತಾರೆ ಪಟ್ ಅಂತ ಸಾಕು, ಪಟ್ ಪಟ್ ಅಂತ ಮಾಡಿ ಮ್ಯಾಚ್ ಮಾಡ್ತಾರೆ.
ಹಾಂ, ಅಲ್ಲಾದ್ರು ಹೋಲಿ ಮ್ಯಾ ಎಲ್ಲ ಮುಗಿದಾದ್ಮೇಲೆ ಒಂದೂವರೆ ಅವರ್ ತೊಗೊಳ್ಳಿ, ಐಟ್ಲು ಒಂದು ಹತ್ತು ಓವರ್ ಆಡಿಸ್ಬೇಕು ತಾನೆ.
ಇಲ್ಲ ಆ್ಯಕ್ಚುಲಿ ಟೆನ್ ಅವರ್ಸ್ ಆಡ್ಸಂಗಿಲ್ಲ, ಫಿಫ್ಟಿ ಅವರ್ಸಲ್ಲಿ ಮಿನಿಮಮ್ ಟ್ವೆಂಟಿ ಓವರ್ಸ್ ಆಡಿಸ್ಬೇಕು ಅಂತಲೇ ಒಂದು ರೂಲ್ಸ್
ಎಲ್ಲ ಚೇಂಜಸ್ ಏನು ಬೇಕೋ ಚೇಂಜಸ್ ಮಾಡ್ತಾರೆ, ಮಾಡ್ಬೋದಿತ್ತು.
ಮಾಡಿಸ್ಕೊಬೋದು, ರೂಲ್ಸ್ ಇದೆ ಈಗ ಸದ್ಯಕ್ಕೆ ರೂಲ್ಸ್ ಇದೆ ಟ್ವೆಂಟಿ ಓವರ್ಸ್.
ಬಟ್ ಇಲ್ಲಿ ನನಗನ್ನಿಸ್ತಾ ಇರೋದು ಗೈಸ್, ಇಲ್ಲಿ ಚಾಂಪಿಯನ್ ಟ್ರೋಫಿ ಯಾರು ಹ್ಯಾಂಡಲ್ ಮಾಡ್ತಾರೋ ಅವರೇನೇ ಇದೆಲ್ಲ ನಾಟಕ ಆಡ್ತಾ ಇದ್ದಾರೆ. ಏನಂತಂದರೆ ಗ್ರೂಪ್ ಬಿ ಅಲ್ಲಿ ಸ್ವಲ್ಪ ಹೈಪ್ ಕ್ರಿಯೇಟ್ ಆಗಲಿ. ಸೊ ಈಗ ಎರಡು ಮ್ಯಾಚು ಟೈ ಅಪ್ ಮಾಡಿದ್ರೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಈಗ ಈ ಕಡೆ ಗ್ರೂಪ್ ಬಿ ಅಲ್ಲಿ ಈಗ ಆಲ್ರೆಡಿ ನಮ್ಗೆ ಗೊತ್ತಾಗ್ಬಿಟ್ಟಿದೆ ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡ್ ಬಂದ್ಬಿಟ್ಟಿದೆ, ಅಲ್ಲಿ ಅಷ್ಟು ಇದಿಲ್ಲ, ಹೈಪ್ ಇಲ್ಲ. ಈ ಗ್ರೂಪ್ ಬಿ ಅಲ್ಲಾದರೂ ಹೈಪ್ ಮಾಡೋಣ, ಸ್ವಲ್ಪ ವ್ಯೂವರ್ಶಿಪ್ ಜಾಸ್ತಿ ತೊಗೊಳೋಣ ಅಂತ ಹೇಳ್ಬಿಟ್ಟು ಈ ಥರ ಲೈಕ್ ಟೈ ಅಪ್ ಮಾಡಿ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಗೈಸ್ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅವ್ರು ಏನಾರ ಮಾಡ್ಕೊಳ್ಳಿ, ಬಟ್ ಸ್ಟಿಲ್ ನನಗೊಂಥರ ಗ್ರೂಪ್ ಬಿ ಅಲ್ಲಿ ಒಂಥರ ಥ್ರಿಲ್ ಬರ್ತಾ ಇದೆ ನನಗೆ. ಡಬ್ಲ್ಯೂ ಪಿ ಎಲ್ ಇದರಲ್ಲಿ ಗ್ರೂಪ್ ಎಲ್ ನಂಗೆ ಥ್ರಿಲ್ ಬರಲ್ಲ ಗೊತ್ತು.
ಹೌದು, ಎಕ್ಸಾಕ್ಟ್ಲಿ. ನೋಡಿ, ಇವನಿಗೆ ಬರ್ತಾ ಇದೆ ಅಂತಂದರೆ ಈ ಥ್ರಿಲ್ ಬರಲಿ ಅಂತಲೇ ಅವ್ರು ಟೈ ಅಪ್ ಮಾಡಿರೋದು.
ಆ ಗ್ರೂಪ್ ಗ್ರೂಪ್ ಎ ಅಲ್ಲಿ ಬಂದ್ಬಿಟ್ಟು ಏನಂತಂದ್ರೆ ಇಂಡಿಯಾ ನ್ಯೂಜಿಲೆಂಡ್ ಆಲ್ರೆಡಿ ಈಸಿಯಾಗಿ ಹೊಡೆಯುತ್ತೆ ಅಂತ ಮುಂಚೆನೇ ಗೊತ್ತಿತ್ತು. ಬಟ್ ಗ್ರೂಪ್ ಬಿ ಆ ಥರ ಇರಲಿಲ್ಲ.
ಹೌದು,
ಆಸ್ಟ್ರೇಲಿಯಾದಲ್ಲಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ I C C tournament ಬಂತು ಅಂತಂದ್ರೆ ಅವ್ರ ಒಂಥರ ಹಂಗೆ ವೇಕಪ್ ಆಗಿಬಿಡ್ತಾರೆ ಒಂದೇ ಸತಿಗೆ. ಯಾಕಂದ್ರೆ ಅವ್ರ ಕಡೆ ಮೈನ್ ಪ್ಲೇಯರ್ಸ್ ಎಲ್ಲ ಆಲ್ರೆಡಿ ಲೈಕ್ ಮಾರ್ಕಸ್ ಸ್ಟೋನಿಸ್ ರಿಟೈರ್ಮೆಂಟ್ ಕೊಟ್ಬಿಟ್ರು ಲಾಸ್ಟ್ ಮೂಮೆಂಟಲ್ಲಿ. ಕ್ಯಾಪ್ಟನ್ ಪ್ಯಾಟ್ ಕ್ಯುಮೆನ್ಸ್ ಅವರು ಇಲ್ಲ, ವರ್ಲ್ಡ್ ಕಪ್ ಗೆಲ್ಸ್ಕೊಟ್ಟಂಥವ್ರು ಫಿಫ್ಟಿ ಓವರ್ ಫಾರ್ಮೆಟ್ ಓವರ್ಸಲ್ಲಿ. ಆ್ಯಂಡ್ ಈ ಕಡೆ ಟೆಸ್ಟು ಕೂಡ ಗೆದ್ಕೊಂಬತ್ತಾ ಇದ್ದಾರೆ. ಆ ಟೈಪಲ್ಲಿ ಇದ್ದವರು ಇಂಜುರಿ, ಲೈಕ್ ಲೆಗ್ ಇಂಜುರಿಯಿಂದ ಅವ್ರು ಆಚೆ ಹೋದರು. ಅದಾದಮೇಲೆ ಜಾಸ್ ಹೇಜಲ್ವುಡ್ ಅವರು ಇಂಜುರಿಯಿಂದ ಆಚೆ ಹೋದರು. ಸೊ ಎಷ್ಟು ಜನ, ತುಂಬ ಜನ ಲೈಕ್ ಬ್ಯಾಕಪ್ ತೊಗೊಂಡ್ರು. ಮಿಚೆಲ್ ಸ್ಟಾರ್ಕ್ ಅವರು ನಾನು ಆಡಲ್ಲ ನನ್ನ ಪರ್ಸನಲ್ ರೀಸನಿಂದ ಅಂತೂ ಕೂಡ ಅವರು ಕೂಡ ಮಿಚೆಲ್ ಸ್ಟಾರ್ಕ್ ಅವರು ಕೂಡ ಆಚೆ ಹೋದರು. ಆ್ಯಂಡ್ ಮಿಚ್ ಮಾರ್ಷ್ ಅವ್ರನ್ನ ಇವರು ಲೈಕ್ ಅವರು ಏನೋ ಪರ್ಸನಲ್ ರೀಸನಿಂದ ಇದು ಮಾಡಿದ್ರು. ಬಟ್ ಇವ್ರು ಹಾಕೊಳ್ಳಿಲ್ಲ, ಯಾಕಂದರೆ ಫಾರ್ಮಲ್ಲಿ ಕಾಣಿಸ್ತಲ್ಲ ಅಂತ.
ಹ್ಞೂ
ಬಟ್ ಸ್ಟಿಲ್ ಇಷ್ಟೆಲ್ಲ ಆ್ಯಂಗಲಿಂದ ಯೋಚನೆ ಮಾಡಿದ್ರು ಕೂಡ ಆಸ್ಟ್ರೇಲಿಯನ್ ಬಿ ಟೀಮ್ ಇದೆ. ಸ್ಟೀವ್ ಸ್ಮಿತ್, ಮಾನಸ್ ಲಬುಶೈನು ಆ್ಯಂಡ್ ಅದು ಬಿಟ್ಟರೆ ಅಲೆಕ್ಸ್ ಕೇರಿ ಒಬ್ರು. ಅಲೆಕ್ಸ್ ಕೇರಿ ಅವ್ರು ಆ್ಯಕ್ಚುಲಿ ಟಿ ಟ್ವೆ ಫಿಫ್ಟಿ ಓವರ್ಗೆ ಹಾಕೊಳ್ತಾನೆ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತ, ಯಾಕಂದರೆ ಮಾರ್ಕಸ್ ಸ್ಟೋನಿಸ್ ಜಾಗಕ್ಕೆ ಇವ್ರು ಬಂದಿದ್ದು.
ಎಕ್ಸಾಕ್ಟ್ಲಿ,
ಸೊ ಇವರೆಲ್ಲ ತಲೆಯಲ್ಲಿ ಹಿಡ್ಕೊಂಡು ಕೂಡ ಆದರೂ ಎಂಥ ಟೀಮ್ ಕಟ್ಟಿದ್ದಾರೆ ಗುರು. ಫಿಫ್ಟಿ ಓವರ್ಸ್ ಮಾತ್ರ ಇಂಗ್ಲೆಂಡ್ ಮ್ಯಾಚಲ್ಲಿ ತ್ರೀ ಫಿಫ್ಟಿ ರನ್ನ ನೀಟಾಗಿ ಚೇಸ್ ಮಾಡಿ ಗೆಲ್ತಾರೆ. ಆ್ಯಂಡ್ ಇನ್ನೊಂದು ಕಡೆ ಇಂಗ್ಲೆಂಡ್ ಅವರು ಒಂದು ಅನ್ಕೊಂಡು ಬಂದರು ಕಾನ್ಫಿಡೆನ್ಸಲ್ಲಿ, ನಾವು ಚಾಂಪಿಯನ್, ನನಗೆ ಇಂಡಿಯಾದಲ್ಲಿ ಸೀರೀಸ್ ಗೆದ್ದಿಲ್ಲ ಅಂದ್ರೆ ಪರವಾಗಿಲ್ಲ, ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಬೇಕು ಅಂತ ಬಂದರು. ಬಟ್ ಸ್ಟಿಲ್ ಇಂಗ್ಲೆಂಡ್ ಅವ್ರು ಮೊದಲನೇ ಮ್ಯಾಚ್ ಮುಗ್ಗರ್ದ್ರು ಕೂಡ ಚೆನ್ನಾಗಿ ಗೇಮ್ ಮಾಡಿದ್ದಾರೆ. ಬಟ್ ಬೌಲಿಂಗಲ್ಲಿ ಒಂದು ಸ್ವಲ್ಪ ವೀಕ್ ಆದರು ಅಂತಲೇ ಕಾಣಿಸ್ತಾ ಇದೆ.
ಹೌದು.
ಈಗ ಎರಡು ಸಿನಾರಿಯೋ ಆ್ಯಕ್ಚುಲಿ ಎರಡಕ್ಕೆರಡು ಇಂಗ್ಲೆಂಡ್ ಏನಾದ್ರು ಗೆಲ್ತು ಅಂತಂದರೆ ಅವ್ರು ಆರಾಮ್ಸೆ ಕ್ವಾಲಿಫೈ ಆಗ್ತಾರೆ.
ಹ್ಞೂ
ಇಲ್ಲಿ ಕಷ್ಟ ಬರೋದು ಯಾರಿಗಪ್ಪ ಅಂತಂದರೆ ಆಸ್ಟ್ರೇಲಿಯಾದವ್ರಿಗೆ. ಆಸ್ಟ್ರೇಲಿಯಾದವ್ರಿಗೆ ಎದುರಾಗ್ತಾರದು ಯಾರಪ್ಪ?
ಆ್ಯಕ್ಚುಲಿ ನೆಟ್ ರನ್ ರೇಟ್ ಇವ್ರದ್ದು South Africa net run rate ಜಾಸ್ತಿ ಇದೆ ಇವಾಗ.
ಅದೇ ಸೌತ್ ಆಫ್ರಿಕಾಗೆ ಪ್ರಾಬ್ಲಮ್ ಆಗಲ್ಲ. ಬಟ್ ಸೌತ್ ಆಫ್ರಿಕಾ ಮಾಡಬೇಕಾಗಿರೋದು ಇಷ್ಟೇ, next match England versus India ಏನಿರುತ್ತೋ ಅದು do or die situations. In case ಏನಾದರೂ ಸೌತ್ ಆಫ್ರಿಕಾ ಸೋತ್ರೆ ಮನೆ ಕಡೆಗೆ ಹೋಯ್ತು ಅಂತ ಅರ್ಥ. ಇನ್ ಕೇಸ್ ಏನಾದರೂ ಸೌತ್ ಆಫ್ರಿಕಾ ಗೆತ್ತು ಅಂತಂದರೆ ಡೈರೆಕ್ಟ್ ಕ್ವಾಲಿಫಿಕೇಷನು.
ಎಸ್,
ಇಂಗ್ಲೆಂಡ್ ಅವ್ರಿಗೆ ಏನು ಕ್ವಾಲಿಫಿ ಏನು ಸಿನಾರಿಯೋ ಅಂತ ಅಂತಂದರೆ ಅಫ್ಘಾನಿಸ್ತಾನ್ ಮೇಲೆ ಒಂದು ಮ್ಯಾಚ್ ಗೆಲ್ಲಬೇಕು, ಸೌತ್ ಆಫ್ರಿಕಾ ಮೇಲೆ ಒಂದು ಮ್ಯಾಚ್ ಗೆಲ್ಲಬೇಕು. ಸೊ ಈಗ ಆಸ್ಟ್ರೇಲಿಯಾದವ್ರಿಗೆ ಏನಪ್ಪ ಕಷ್ಟ ಅಂತ ಹೇಳ್ತಾ ಇರ್ಬೋದು. ಆಸ್ಟ್ರೇಲಿಯಾಗೆ ಲೈಕ್ ಹಳೆಯ ವೈರಿಗಳು ಬರೋ ಅಫ್ಘಾನಿಸ್ತಾನ ಅವರು ಎಲ್ಲಿ ಟರ್ನ್ ಮಾಡ್ತಾರೆ ಗೊತ್ತಾಗಲ್ಲ, ಬಾಲ್ಗಳು ಆ ರೇಂಜ್ ಔಟ್ ಮಾಡಕ್ ಬಿಡ್ತಾರೆ.
ಆ
ಮ್ಯಾಕ್ಸ್ವೆಲ್ ಇರೋದ್ರಿಂದ ಗೆದ್ದಿದ್ದು ಆಕ್ಚುಲಿ ಲೈಕ್ ವರ್ಲ್ಡ್ ಕಪ್ ಅಲ್ಲಿ ನಿಮ್ಗೆ ಗೊತ್ತಿದೆ, ಅವ್ರು ಏನಾರು ಆ ಮ್ಯಾಚ್ ಗೆದ್ದಿದ್ರೆ ಇನ್ನೂರು ರನ್ ಅವತ್ತೇನಾದರೂ ಅಫ್ಘಾನಿಸ್ತಾನ ಅವ್ರು ಏನಾದರೂ ಮ್ಯಾಚ್ ಗೆದ್ದಿದ್ರೆ ನಮ್ಮ ಕೈಯಲ್ಲಿ ವರ್ಲ್ಡ್ ಕಪ್ ಇರ್ತಿತ್ತು ಗುರು.
ಏನು ಗುರು ಅವತ್ತು ಇನ್ನೂರು ನೆನ್ಸ್ಕೋಬೇಕು. ಹೌದು,
ಎಂಥ ಮಿಸ್ ಗೊತ್ತಾ ಅಫ್ಘಾನಿಸ್ತಾನ. It's okay, ನಾನು ಆ್ಯಕ್ಚುಲಿ ಅಫ್ಘಾನಿಸ್ತಾನ್ ಟೀಮ್ನ ಒಂಥರ ನನಗೊಂಥರ ಖುಷಿ ಆಗುತ್ತೆ. ನಾನು ಒಂಥರ ಇಂಡಿಯಾ ಟೂ ಟೀಮ್ ಥರ ನೋಡ್ತೀನಿ ಆ್ಯಕ್ಚುಲಿ ಅಫ್ಘಾನಿಸ್ತಾನ್ ಅವ್ರನ್ನ. ಬಟ್ ಸ್ಟಿಲ್ ಇವತ್ತೇನಾದರೂ ಪಾಕಿಸ್ತಾನ ಇವತ್ತು ಮ್ಯಾಚ್ ಬಿಡಿ, ಇವತ್ತೇನು ಪಾಕಿಸ್ತಾನ ಬಾಂಗ್ಲಾದೇಶ ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಮ್ಯಾಚ್, ಅವ್ರು ಹೇಳೋದು ವೇಸ್ಟೇ ಅದು. ಸೊ ನೆಕ್ಸ್ಟ್ ಸಿನ್ಯಾರಿಯೋ ಏನಾದರೂ ಒಂದೇ ಒಂದು ರೈನ್ ವಾಶ್ ಆಯಿತು ಅಂತಂದ್ರೂ ಕೂಡ, ಈಗ ಸೌತ್ ಆಫ್ರಿಕಾ ಮತ್ತು ಇಂಗ್ಲೆಂಡ್ ಮಧ್ಯೆ ಏನಾದ್ರು ರೈನ್ ವಾಶ್ ಆಯಿತು ಅಂತಂದರೆ
ಇನ್ನೂ ಒಂದು ವೀಕ್ ಕೂಡ ಮಳೆ ಬರೋ ಚಾನ್ಸಸ್ ಇದೆ ಅಂತ ಲೈಕ್ ರಿಪೋರ್ಟ್ ಕೊಟ್ಟಿದ್ದಾರೆ.
ಹೇಳ್ತಾ ಇದ್ದಾರೆ. ಇನ್ ಕೇಸ್ ವಾಶ್ ಔಟ್ ಆಯಿತು ಅಂತಂದರೆ ಸೌತ್ ಆಫ್ರಿಕಾ ಡೈರೆಕ್ಟ್ ಕ್ವಾಲಿಫಿಕೇಶನ್ ಆಗುತ್ತೆ. ಆಸ್ಟ್ರೇಲಿಯಾದವರು ಈಸಿಯಾಗಿ ಇಂಗ್ಲೆಂಡ್ ಮೇಲೆ ಲೈಕ್ ಅಫ್ಘಾನಿಸ್ತಾನ ಮೇಲೆ ಗೆಲ್ಲಬೇಕಾಗುತ್ತೆ.
ಗೈಸ್, ನಮ್ಮ ಟೀಮ್ ಇಂಡಿಯಾ ಮೇಲೆ ಯಾವ ಟೀಮ್ ಈಗಿರೋ ಆ South Africa, Australia, England, Afghanistan ಬರೋದು ಡೌಟ್ ಇದೆ ಬಿಡಿ, ಬಿಟ್ಟಾಕಿ. ಸೊ ಈ ಮೂರು ಟೀಮಲ್ಲಿ ನಮ್ಮ ಮೇಲೆ ಯಾರು ಆಡ್ಬೋದು, ನಿಮ್ಮ ಪ್ರಕಾರ ಯಾರು ಆಡ್ಬೋದು ನಮ್ಮ ಮೇಲೆ ಅಂತ ಕಮೆಂಟ್ ಮಾಡೋದು ತಿಳಿಸೋದು ಮರಿಬೇಡಿ.
ಸೊ ಗೈಸ್ ಆ್ಯಕ್ಚುಲಿ ಅಫ್ಘಾನಿಸ್ತಾನ ಏನಾದರೂ ದುಬೈಯಲ್ಲಿ ಆಡಿದರೆ ನುಂಕೊಂಬಿಟ್ಟಿರೋರು ಮ್ಯಾಚ್ನ. ಬಟ್ ಪಾಕಿಸ್ತಾನಲ್ಲಿ ಅವ್ರಿಗೆ ಪಿಚ್ ಕಂಡ ಕಂಡೀಷನ್ ಸಿಗ್ತಾಯಿಲ್ಲ, ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಅವರು ಫಾಸ್ಟ್ ಬೌಲರ್ಗೆ ಸ್ವಲ್ಪ ತಡ್ಕಾಡ್ತಾರೆ.
ಹಾಂ, ಆ್ಯಕ್ಚುಲಿ ಎಲ್ಲ ಒಂಥರ ಹೊಸ ಪಿಚ್ ಅಂತಲೇ ಹೇಳ್ಬೋದು. ಅಲ್ಲಿಗೆ ಯಾರು ಹೋಗಿ ಆಡ್ತಾ ಇರಲಿವಲ್ಲ, ಎಲ್ಲ ದುಬೈ ಅವ್ರವ್ರ ಕಂಟ್ರಿಲಿ, ನಮ್ಮ ಇಂಡಿಯಾದಲ್ಲಿ ಆಡ್ಕೊತಿದ್ರು. ಈಗ ಪಾಕಿಸ್ತಾನಲ್ಲಿ ಅಷ್ಟು ಮ್ಯಾಚಸ್ಗಳು ಆಡಿಸ್ತಿರ್ಲಿಲ್ಲ. ಸೊ ಮೇ ಎಲ್ಲ ಸೀರೀಸ್ ಗೀರೀಸ್ ಆಡಿದ್ರೆ ಅಲ್ಲಿ ಹೋಗಿ ಆಡ್ತಿರ್ತಾಯಿದ್ರು. ಬಟ್ ಇವಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾಕಂತಂದರೆ
ಇಲ್ಲ, ಇನ್ ಕೇಸ್ ಏನಾದರೂ ಇಂಡಿಯಾದವ್ರು ಪಾಕಿಸ್ತಾನ್ಗೆ ಹೋಗ್ಬಿಟ್ಟಿದ್ರೆ ಅದು ಹೆಚ್ಚು ಕಮ್ಮಿ ಫೋರ್ ಫಿಫ್ಟಿ ಸ್ಕೋರ್ ಆಗಿರೋದು. ನಾವು ಫೈವ್ ಹಂಡ್ರೆಡ್ ರೀಚ್ ಮಾಡಿದ್ರು ಮಾಡ್ಬಿಡ್ತಿದ್ವಿ ನಾವು.
ಹ್ಞೂ ಅಲ್ಲ ಚಿಕ್ಕ ಬೌಂಡ್ರಲ್ಲೇ ಹೊಡೆಯೋಕ್ಕಾಯ್ತಲ್ಲ ಗುರು. ನೆನ್ನೆ ನೋಡ್ತಾ ಇದ್ದೀನಿ ಅಫ್ಘಾನಿಸ್ತಾನವರು ತಡ್ಕಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ ಅಲ್ಲಿ ಮೊನ್ನೆ ಮ್ಯಾಚಲ್ಲಿ ಹೊಡೆಯೋದಕ್ಕೆ.
ಕಷ್ಟ ಪಡ್ತಾ ಇದ್ದಾರೆ because ಅವರು ಲೈನು ಲೆಂತು ಆ ಥರ ಆಗ್ತಾಯಿದ್ರು ಲೈಕ್ ಸೌತ್ ಆಫ್ರಿಕಾದವರು. ಸೊ it's okay, ಏನೂ ಮಾಡೋಕ್ಕಾಗಲ್ಲ.
ಹೌದು,
ಇವ ಲೈಕ್ ನೆಕ್ಸ್ಟ್ ಮ್ಯಾಚಸ್ಸು ಸಿನಾರಿಯೋ ತುಂಬ ಟಫ್ ಇರುತ್ತೆ. ಇಂಗ್ಲೆಂಡ್ ಅವ್ರು ಎರಡಕ್ಕೆ ಎರಡು ಗೆತ್ತು ಅಂತಂದರೆ ಅವ್ರು ಸೆಲೆಕ್ಟ್ ಆಗ್ತಾರೆ.
ಎಸ್
ಲೈಕ್ ಸೌತ್ ಆಫ್ರಿಕಾದವರು ಇಂಗ್ಲೆಂಡ್ ಮೇಲೆ ಸೌತ್ ಆಫ್ರಿಕಾ ಗೆಲ್ತು ಅಂತಂದರೆ ಸೌತ್ ಆಫ್ರಿಕಾ ಸೆಲೆಕ್ಟ್ ಆಗ್ತದೆ. ಇಲ್ಲ ಅಂತಂದರೆ ಆಸ್ಟ್ರೇಲಿಯಾ ಅಫ್ಘಾನಿಸ್ತಾನ್ ಮೇಲೆ ಅಫ್ಘಾನಿಸ್ತಾನ್ ಗೆಲ್ತು ಅಂತಂದರೆ ಆಸ್ಟ್ರೇಲಿಯಾ ಟೀಮಿಂದ ಔಟ್ ಆಗಿಬಿಡ್ತಾರೆ. ಸೊ ಒಂಥರ ಒಂಥರ ಕುತ್ತಿಗೆಗಿದೆ ಗುರು, ಒಳ್ಳೆ ಥ್ರಿಲ್ ಇರುತ್ತೆ ಗೈಸ್.
ಎಸ್
ಈ ವೀಕ್ ಅಂತೂ ಫುಲ್ಲು ಮಜಾ ಬರುತ್ತೆ. ಸ್ಯಾಟರ್ಡೆ ಮತ್ತು ಫ್ರೈಡೇಯಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಚ್ಗಳು. ನಿಮ್ಗೇನು ಅನ್ಸುತ್ತೆ ಗೈಸ್, ಯಾರು ಸೆಲೆಕ್ಟ್ ಆಗಬೇಕು ಟಾಪ್ ಟೂ ಅಲ್ಲಿ ಆ್ಯಂಡ್ ಯಾರು ಸೆಮಿಫೈನಲಲ್ಲಿ ಇಂಡಿಯಾನ ಭೇಟಿ ಮಾಡಬೇಕು? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಗೈಸ್, ಇದಾಗಿತ್ತು rcb ಮತ್ತು ಈ ಕಡೆ ನಮ್ಮ ಗ್ರೂಪ್ ಬಿದು ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸು. ಸೊ ನಿಮಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.